Hi friends, welcome back to my YouTube channel. This is your Vishwa from Dharwad vlogs. So ಬರ್ರಿ, ಇವತ್ತಿನ ದಿನ ಸ್ಟಾರ್ಟ್ ಮಾಡೋಣ ಅಂತ. I am looking so good. So ಇವತ್ತಿನ ಡೇಟ್ ಎಷ್ಟಪ್ಪ ಅಂದ್ರೆ, ಡೇಟ್ ಅಷ್ಟೇ ಹನ್ನೊಂದು ತಾರೀಕು, ರಾತ್ರಿ ಎಷ್ಟಾಗತ್ತಪ್ಪ ಅಂದ್ರೆ ಹನ್ನೆರಡು ಹದಿನಾರು ಆಗೈತಿ. ಭಾಳಪ್ಪ ಹಾಸ್ಟೆಲಿಗೆ ಬಂದಾನೆ. So he came for shopping ಈಗ, ಯಾಕಂದ್ರೆ ರಂಜಾನ್ ಹಬ್ಬ ನಾಳೆ ಅಂದ್ರೆ ಇವತ್ತಿಂದ ಶಾಪಿಂಗ್ ಆಗುತ್ತಲ್ಲ. ಸೊ ಆ ಶಾಪಿಂಗ್ ಅಂತ ಬಂದಾನೆ, ರೆಡಿ ಹಾಕತ್ತಾನೆ. ನಾ ಅಂತೂ ರೆಡಿ ಆಗೇನೀಗ. ಸೊ I think ಎರಡು ಸಾವಿರದ ಇಪ್ಪತ್ತೆರಡರಾಗ ನಾನು ಈ ಸೇಮ್ ವ್ಲಾಗನ್ನು ಶೇರ್ ಮಾಡ್ಕೊಂಡಿದ್ದೆ. ರಂಜಾನ್ ಹಬ್ಬಕ್ಕೆ ಶಾಪಿಂಗಿಗೆ ಬಂದಿದ್ದೆಲ್ಲ ನಾನು ಶೇರ್ ಮಾಡ್ಕೊಂಡಿದ್ದೆ. ಅವಾಗ ನಮ್ಮ ಊರಾಗ ಜಾತ್ರೆ ಇತ್ತು. ಸೊ ಅದೆಲ್ಲ ನಂಗೆ ಭಾಳ ರಿಕಾಲ್ ಆಗತ್ತೈತಿ. ಈಗ ಆಫ್ಟರ್ ಟೂ ಇಯರ್ಸ್ ಮತ್ತು ಒಳ್ಳೆ ರಂಜಾನ್ ಹಬ್ಬದ ಶಾಪಿಂಗ್ ಅಂದ್ರೆ ಅದು ಶಾಪಿಂಗ್ ಅದು ಸೇಲ್ ಇರುತ್ತೆ, ನಾವು ಹೋಗಿ ನಮ್ಗೆ ಏನು ಬೇಕಲ್ಲ ಅದನ್ನ ಪರ್ಚೇಸ್ ಮಾಡ್ಬೋದು. ಭಾಳ ಸಸ್ತಾ ಸಿಗ್ತದೆ. ಹಾಗಾಗಿ ಭಾಳಪ್ಪ ಸಸ್ತಾ ಮಾಲ್ ತೊಗೊಳಕಂತ ಬಂದಾನ, ಡ್ರೆಸ್ ಗೀಸ್ ತೊಗೊಂಡು <laughs> ಬೈ ಬೇಡ. ಸೊ ಈಗ ಹೋಗೋಣ ಅಂತ ಬರ್ರಿ ಸಿಬಿಟಿಗೆ. ಸಿಬಿಟಿಗೆ ಹೋಗಿ ಏನೇನು ಬಂದಿರ್ತದೆ ಏನಿಲ್ಲ ಅಂಥೇಳಿ ತೋರಿಸ್ತಾನಂತ, ಏನು ಶಾಪಿಂಗ್ ಮಾಡ್ತೇವೆ ಅಂತ ತೋರಿಸ್ತಾನಂತ. ಸೊ ಇತ್ತದ್ಲಾಗ ಸ್ವಲ್ಪ ವ್ಲಾಗ್ ಚಂದ ಆಗೋದ್ಲ. ಸೊ ಸಾರಿ ಫಾರ್ that. ಇನ್ ಮ್ಯಾಗಿಂತ ವ್ಲಾಗ್ ಕಂಟಿನ್ಯೂ ಹಾಕಕ್ಕೆ ಪ್ರಯತ್ನ ಪಡ್ತಾನಂತ ಹೇಳ್ತಾ ಈಗ ಹೋಗೋಣ ಅಂತ ಬರ್ರಿ ಸಿಬಿಟಿಗೆ. ಸೊ ಇಲ್ಲೊಂದು ಅಂಗಡಿಗೆ ಬಂದೇವ್ರಿಪ್ಪ. ಭಾಳ ಪರ್ಚೇಸ್ ಮಾಡಾಕತ್ತಾನೆ ಏನೇನು. ಇಲ್ಲೊಂದು ಅಂಗಿ ನಾ ನೋಡೇ ನೋಟ್ಟ, ಚಂದ ಐತ್ರಿ ಇದು ಕಲರ್. ಈ ರೀತಿ ಐತಿ. ಅವ್ರ ಕಾ ಅವ್ರ ಮಾವಾಗ್ರಿ, ಬಾಳಪ್ಪರ ಮಾಮಾಗ. ಸೊ ಇನ್ನೊಂದು ತಗೊಂಡಾರಿಪ್ಪ, ಬ್ಲ್ಯಾಕ್ ಕಲರ್ ಇದು, ಸಾರಿ ಆ ಕಲರ್, ಲೈಟ್ ಗ್ರೀನ್ ಕಲರ್. ಇದು ಬ್ಲ್ಯಾಕ್ ಚಂದ ಇತ್ತು ಕರೆ, ನಾ ತೊಗೋಬೇಕಂತ ಮಾಡಿದ್ದೆ. ಬಟ್ ನಾನು ಅಂತ ದುಡ್ಡೆಲ್ಲ ಬಾಳಪ್ಪನ ಎಲ್ಲ ಪರ್ಚೇಸ್ ಮಾಡಕತ್ತಾನ. ಆ್ಯಂಡ್ ಇದು ಅಡ್ಡಿ ಇಲ್ಲ, ನಂಗಿಂತ ಭಾಳ ಇಷ್ಟ ಆಕ ಬ್ಲ್ಯಾಕ್ ಆ್ಯಂಡ್ ವೈಟ್. ನೋಡ, ಇಷ್ಟೆಲ್ಲ ಶಾಪಿಂಗ್ ಮಾಡೋ ಕೂಡ್ಲೆ, ಇಷ್ಟುಕೊಂಡ ಇಷ್ಟುಕೊಂಡು ಶಾಪಿಂಗ್ ಮಾಡು ಕೂಡ್ಲೆ ಬಾಳಪ್ಪ ಹೊಟ್ಟೆ ಹಸ್ತಂತ್ರಿಪ್ಪ. ಸೊ ಇಲ್ಲೇ ಬಣ್ಣ ಮಿರ್ಚಿ ತಿನ್ನಕಂತ ಅಂತೇಳಿ ನಿಂತಾನ. ಸೊ ಈ ಕಡೆ ಮಗ್ಳು ಹೋದ್ರೆ ಶಾಪಿಂಗ್. ಬಟ್ ನಾವು ಭಾಳ ಏನು ಮಾಡಕ್ ಹೋಗಲ್ಲ, ಒಂದು ಎಷ್ಟು ಇತ್ಲ ನಮ್ದು ಬಜೆಟ್ ಅಷ್ಟು ತೊಗೊಂಡು ಹೊಂಟೇವಿ ಈಗ. ಅದು ಬಾಳಪ್ಪಗನು ಭಾಳ ಇಲ್ರಿ, ಬಾಳಪ್ಪನು ಮಾಮನು ಭಾಳ ಅದಾವು, ಬಾಳಪ್ಪರ ತಮ್ಮನೂ ಭಾಳ ಅದಾವು, ಅಶೋಕನು. ಸೊ ನಿಮ್ಗೆ ಸಿಗ್ತಾನಂತ ರೂಮಿಗೆ ಹೋದ್ಮ್ಯಾಗ ಅಲ್ಲಿ ಬಾಳಪ್ಪ ನಿಂತಾನ. ಸ್ಟಾರ್ಟ್ ಆಗಿರಿ ಫ್ರೆಂಡ್ಸ್. ಈಗ ಒಂದು ಗಜ್ಜ ರೂಮಿಗೆ ಹೋಗಿ ಮತ್ತೆ ಹೊಳ್ಳಿ ಬರಾತೇವ್ರಿ. ಈ ಅಂಗಿನ ಚೇಂಜ್ ಮಾಡಾಕಂತಂತೇಳಿ ಅಂಗಿ ಸೈಜ್ ಬರಲಿಲ್ಲ ಅದು ಬಾಳಪ್ಪಗ, ನನಗ ಬರಲಿಲ್ಲ. Sorry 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 sorry. ಕಸ ನೋಡ್ರಿ ಇಲ್ಲಿ ಎಷ್ಟು ಬಿದ್ದತ್ತು, ಸಿಕ್ಕಾಪಟ್ಟೆ ಕಸ ಬಿದ್ದೈತಿ. ಇದರಿಪ್ಪ ಅದ ಅಂಗಿ, ಇದು ಬ್ಯಾಡ. ಹಾ ಬೇ, ಹೌದಾ? ಕೊಡಿಲ್ಲ ನೋಡೋಣ ಸೈಜ್ ನೋಡ ಮೊದ್ಲಕ್ಕೆ.
ಶಾಪಿಂಗ್ ಮಾತ್ರ ನಾವು ಆತ ಮಸ್ತ್ ಅಂದ್ರೆ ಮಸ್ತ್ ಆತ. ಭಾಳ ಭಾಳ ಶಾಪಿಂಗ್ ಮಾಡ್ಕೊಂಡ್ ಬಂದೈತಿ. ನಾನು ಒಂದು ಶಾರ್ಟ್ಸ್, ಒಂದು ನೈಟ್ ಪ್ಯಾಂಟ್, ಒಂದು ಬಿಳಿ ಅಂಗಿ ಭಾಳ ಕೊಡ್ಸ್ಯಾನ. ಆ್ಯಂಡ್ ಭಾಳ ಮಾಡಿದ್ರೆ ಸಿಕ್ಕಾಪಟ್ಟೆ ಶಾಪಿಂಗ್ ಮಾಡಿದೆ ಅವ್ರ ಮಾಮಾಗ, ಅವ್ರ ತಮ್ಮಗ ಮತ್ತು ಅವಂಗ ಅಂತಂತ ಅಂತ ಹೇಳಿ. So I am very exhausted. ಮತ್ತು ಮುಖ ಡ್ರೆಸ್ ಚೇಂಜ್ ಮಾಡಿ ಬರಲಿಲ್ಲ, ಸುಮ್ ರೊಕ್ಕ ಸುಮ್ ರೊಕ್ಕ ಇಸ್ಕೊಂಡು ಬಂದ್ಬಿಟ್ಟಿವಿ. ಈಗಂತೂ ನಂಗೆ ನಿದ್ದೆ ಬರಾಕತ್ತೈತಿ. ಸೊ ಈ ವ್ಲಾಗನ್ನು ಮತ್ತು ಯಾವ್ದಾರ ಜೋಡಿ ಕನೆಕ್ಟ್ ಮಾಡಿ ನಿಮಗೆ ತೋರಿಸ್ತಾನಂತೆ, ಅಂದ್ರೆ ಶೇರ್ ಮಾಡ್ಕೋತಾನಂತೆ. ಈಗ ಬಾಳಪ್ಪಂತೂ ಬಂದಾತ, ಬರಾಕತ್ತಾನಿಲ್ಲ ಹಿಂದಿಂದ ಹಗರ್ಕ ಕಳ್ಬೇಕು ನಂಗೆ. ಪಟ ಪಟ ಈಗ ಮಕ್ಕೊಂಡ ನಿದ್ದೆ ಗಿದ್ದಿ ಮಾಡಿ ಮತ್ತೆ ಅವ್ರು ಸಿಗ್ತಾನಂತ ಚಾರ್ಜ್.
ಈ ಲಾಗ್ ಒಳಗೆ ಏಪ್ರಿಲ್ ಮತ್ತು ಮೇ ತಿಂಗಳೊಳಗೆ ನನ್ನ ಜೀವನದಾಗ ಏನೇನಾಗಿತ್ತು, ಈಗ ಇನ್ನೂ ಏನೇನು ಆಗಾಕತ್ತೈತಿ ಅಂತ ಅನ್ನೋದು ಒಂದು ಜಸ್ಟ್ ಅಪ್ಡೇಟ್ ಇದೆ. ಸೊ ನಂಗೆ ಮೇನ್ ಮೇನ್ ಏನೇನು I want to keep it as memory ಅಂತ ಅನ್ಸುತ್ತಲ್ಲ, ಅವನಷ್ಟನ್ನು ನಾ ವಿಡಿಯೋ ಮಾಡ್ಕೊಂಡಾನಿ. ಸೊ ಅವ್ನು ಇವತ್ತು ನೋಡಿ ಶೇರ್ ಮಾಡ್ಕೊಳಕತ್ತಾನೆ. ಆ್ಯಂಡ್ ಇದೇನೈತಲ್ರಿ, ಧಾರವಾಡದ ಕಾಳಿಕಾ ದೇವಿ ದೇವಸ್ಥಾನದ ಡೆಮೋ ಇದು. ಇದ್ರದ್ದು ಆ ಗುಡಿನ ಕೆಡವಿ ಇನ್ನೊಂದು ಗುಡಿ ಕಟ್ಸುವಂಥ ಏನೋ ಪೂಜೆ ಇತ್ತು. ಸೊ ಆ ಪೂಜೆಗೆ ನಾವು ಹೋಗಿದ್ದೀವಿ. ಇದೆಲ್ಲ ನಮ್ಮ ವಿಶ್ವಕರ್ಮ ಮಂದಿನ. ಸೊ ಆ್ಯಂಡ್ ಇದೆಲ್ಲ ವಿಡಿಯೋ ಆದಮೇಲೆ ಸೊ ನಾನು ಸಮ್ಮರ್ ಕ್ಯಾಂಪ್ ಸ್ಟಾರ್ಟ್ ಮಾಡಿದ್ದೆ ರೀ, ಬಟ್ ಅದು ಕಾರಣಾಂತರಗಳಿಂದ ಸ್ಟಾಪ್ ಆತು. ಆ ಸಮ್ಮರ್ ಕ್ಯಾಂಪ್ ಒಂದು ಒಂದೇ ಒಂದು ವಿಡಿಯೋ ಐತಿ, ಆ ವಿಡಿಯೋನಿಗ ನೋಡ್ಕೊಂಬರ್ರಿ.
ಫಲದಾಯಕ ನೀನೇ ವಿನಾ. ಬಿಟ್ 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 ಫಸ್ಟ್ ನಾ ಹಾಡ್ತಾನೆ, ಆಮ್ಯಾಗ ನೀವು ಹಾಡ್ರಿ. ಓಕೆ. ಫಲದಾಯಕ ನೀನೇ ವಿನಾಯಕ,
ಫಲದಾಯಕ ನೀನೇ ವಿನಾಯಕ,
ನೀ ಫಲದಾಯಕ ನೀನೇ ವಿನಾಯಕ,
ನೀ ಫಲದಾಯಕ ನೀನೇ ವಿನಾಯಕ.
ನೀ ಭಾಳ ಅತ್ತಾರಂಗ ಮಾಡಕತ್ತಿ. You have to sing melodiously. ಅಂದ್ರೆ ಹೆಂಗೆ ಹೇಳಿ, ಓಪನ್ ವಾಯ್ಸ್ಲಿ ಹಾಡ್ಬೇಕು. ನೀನು ಸಣ್ಣವದಿ, I know that, but you have to sing in open voice. Okay.
C E T exam ಬರಕಂತಂತೇಳಿ ಲಕ್ಷ್ಮಿ ಬಂದಿಲ್ರಿಪ್ಪ. ಸೊ ಅವತ್ತು ನಾಕಿನ ಬಸ್ ಹತ್ಸಕಂತ ಬಂದಿದ್ದೆ. ಸೊ ಅವತ್ತು ಏನಾತಂತೇಳಿ ನೋಡ್ಕೊಂಡು ಹೋಗ್ರಿ.
ಸಿಕ್ತಲ್ಲ ಸೀಟ್, ಇನ್ನೇನೈತಿ ಕೇಳ್ಬೇಕು ಅವ್ರ ಅಂಕಲ್. ಲೇಟ್ ರೀ ಅಂಕಲ್. ಇನ್ನು ಕುರ್ಕುರಿ ಅಂತ್ರಿಪ್ಪ ಲಕ್ಷ್ಮಿಗೆ. ಸೊ ಅಂಗಡಿಗೆ ಬಂದ ರೊಕ್ಕ ತಗೊಂಡೆ. ಕರಾಚಿ ಕೊಡ್ರಿ ಒಂದು ಕರಾಚಿ ಅಣ್ಣಾರ, ಹ್ಮ್, ಕರಾಚಿ ಕೊಡ್ರಿ ಕರಾಚಿ. ಏನು ಊಟನ ಮಾಡಿಲ್ಲ ಒಟ್ಟ ಯಾಕ? ಹಾ, ಅಯ್ಯೋ ಅಯ್ಯೋ ನನ್ನ ಕರ್ಮ. ಒಟ್ಟು ನಿಮ್ ಮಧ್ಯಾಹ್ನ ಏನು ಊಟನ ಮಾಡಿಲ್ಲ, ಕರ್ಮ. ಬಾಯ್.
The next day.
The next day.
Stadium ಹೋಗಿದ್ದೆ ರೀ ಒಂದ್ಸಲ ಬೆಳಗ್ಗೆ ರನ್ನಿಂಗ್ ಅಂತಂತೇಳಿ, ರನ್ನಿಂಗ್ ಕಮ್ ವಾಕಿಂಗ್ ಅಂತಂತೇಳಿ. ಸೊ ಅವತ್ತು ಹೋದಾಗ ಅಲ್ಲಿ ಒಂದು ಪರಂಗಿ ಗಿಡ ಇತ್ತು. ಪರಂಗಿ ಗಿಡದಾಗ ಕಾಯಾಗಿದ್ದವು ರೀ. ಎಷ್ಟು ಗುಣ ಹರ್ಕೊಂಬಂದಿದ್ದೆಪ್ಪ ಅಂದ್ರೆ ಜಗ್ಗಷ್ಟು ಬಂದಿದೆ ಹರ್ಕೊಂಡೆಲ್ಲ ಕೆಂಪು ಕೆಂಪಾಗಿದ್ದು. ಸೊ ಇದು ನನ್ನ ಚೈಲ್ಡ್ಹುಡ್ ಮೆಮೊರಿ ಭಾಳ ರಿಕಾಲ್ ಮಾಡಕತ್ತೈತೆ. ಯಾಕಪ್ಪ ಅಂತಂದ್ರೆ ನಮ್ಮ ಮೂರು ಕೆರೆ ಮೇಲೆ ಪರಂಕಾಯಿ ಹಾಕಿದ್ದು. ಅವನ್ನೆಲ್ಲ ನಾನು ಬಾಳಪ್ಪ ಒಂದು ಒಂದು ಮೂರ್ನಾಲ್ಕು ಸಲನೂ ಹೋಗಿದ್ದೀವಿ ಪರಂಕಾಯಿ ತಂಬರಕಂತೇಳಿ. ಬಾಳಪ್ಪ ಮಾತ್ರ ಭಾಳ ಸಲ ಹೋಗಿದ್ದ. ಅವೆಲ್ಲ ಭಾಳ ಚೆರಿಶ್ ಆಗತ್ತಿತ್ತು ಮೆಮೊರೀಸ್. ಸೊ ಈಗ ನೆಕ್ಸ್ಟ್ ಏನಂತಂತೇಳಿ ನೋಡಿ.
ಯವ್ವ ಯವ್ವ, ನಂಗೆ ವರ್ಷ ನಿಂತ.
ಅವಂದೊಬ್ಬ ಮಾರ ಗಿಡ್ಡಂದ ಗಿಡ್ಡು ಗಿಡ್ಡನ್ ಬಾರಿ ಗಿಡ್ಡಂದ ಆಗ ಚಕ್ರ
ಹೋಗಲ್ ಬಿಡದನ್ನ.
ನದಾಪನ್ ಮನಿ ಕಟ್ಟಾಕ್ ಬಂದಾನ ಗಿಡ್ಡು. ಎಲ್ಲಾರು ಕೊಡ್ತಾ ಇದ್ರ ಕೈ ಎಲ್ಲಾರು ಕೊಡ್ತಿದ್ರ. ನಮ್ಮ ಮನೋಜ್ ಮಾಡ್ತಿರ್ತೇವ, ನಮ್ಮ ಮನೋಜ್ ನೋಡ್ಬಿಡ್ತಾವ. ಅದ್ ಅದಾರ ತೋರ್ಸ್ಬೇಕು ಚರ್ಮಿ ಇದನ್ನಂತ.
ಅಜ್ಜ,
ಸಾಕ್ ಸಾಕ್ ತುಂಬ್ತದ ಒಯ್ರಿ.
ಏ ಇಲ್ಲ ಆಯ್ತ್ ನೋಡು ಅಜ್ಜ. ನಂಗೆ ಹಾಕೊಡ್ ಆ ಕುಕ್ಕಿಲಿ ಧಾರವಾಡದಾರ ಗೆಬ್ರಿ ಕೊಡ್ಬೇಕು ನೀ. ಓ ಯವ್ವ.
ಚಾನಲ್ ಮಾಡಿ ಅದು ಸಕ್ಸಸ್ ಆದಿಂದ, ಮಾನಿಟೈಸೇಷನ್ ಆನ್ ಆದಿಂದ, ಫಸ್ಟ್ ಪೇಮೆಂಟ್ ಬಂದಿಂದ ಅಲ್ಲಿವರೆಗೆ ಅವ್ರಿಗೆ ಗೊತ್ತು ಮಾಡಿಕೊಟ್ಟೇ ಇಲ್ಲ ನಾನು. ಯಾಕೆ ಹೇಳಿರ್ಲಿಲ್ಲ? ಹಳ್ಳಿಯೊಳಗೆಲ್ಲ ಮ್ಯಾಮ್ ನಾವಿರೋದು. ಅಯ್ಯೋ, ಯಾವಾಗಲೂ ಮೊಬೈಲ್ ಹಿಡ್ಕೊಂಡ್ ಕುಂದಿರ್ತಾಳ, ಏನ್ ಮಾಡ್ತಾಳ ಈಕಿ ಅಂತ ಹೇಳಿ ಏನಾದ್ರು ಅಂತಾರ, ಮತ್ತೆ ಮಾಡ್ಬೇಡ ಅಂತಾರೇನೋ ಅಂತ ಹೇಳಿ. ಆಮೇಲೆ ಈ ಕಡೆ ಗೊತ್ತಾದಿಂದ ಅವ್ರ ಗಾಡಿ ಹೋಗ್ತಿದ್ವಿ ಮ್ಯಾಮ್ ಮೊದಲ. ಗಾಡಿ ಹೋದಾಗ ವಿಡಿಯೋ ಶೂಟ್ ಮಾಡೋದು, ಅವ್ರು ಇಲ್ದೇ ಇರುವಾಗ ಎಡಿಟಿಂಗ್ ಮಾಡೋದು ಸಾಕು ಮಾಡ್ತಿದ್ನಿ. ಈ ಕಡೆ ಆಮ್ಯಾಗ ಹೋಗ್ತಾರಲ್ಲ, ಯಾಕೆ ಅದು ಎಕ್ಟಾಪಿಕ್ ಪ್ರೆಗ್ನೆನ್ಸಿ ರೀ. ಅಯ್ಯೋ.
ಅರ್ಥ ಆಗುತ್ತೆ. ಆದರೆ ಅಷ್ಟು ದೊಡ್ಡ ನಿರ್ಧಾರಕ್ಕೆ ಹೋಗಬೇಡಿ ಅಂತ.
The next day.
ಹಾಂ ಹಾಂ. Hi friends, welcome back to my YouTube channel. This is your Vishwa from Dharwad vlogs. So ಬರ್ರಿ, ಇವತ್ತಿನ ಈ ದಿನಾನ ಸ್ಟಾರ್ಟ್ ಮಾಡೋಣ ಅಂತ. ಇದು ದಿನ ಅಲ್ರಿಪ್ಪ, ನಾನು ಆ್ಯಕ್ಚುಲಿ ನಾನು ಹಾಸ್ಟೆಲ್ ಇರುವಂಥ ಒಂದು ಇಲ್ಲಿ ನನ್ನ ಹಾಸ್ಟೆಲ್ ಕಡೆ ಒಂದು ದೇವಸ್ಥಾನ ಐತಿ. ನಾ ಭಾಳ ಸಲ ತೋರ್ಸೇನ ಅದನ್ನ, ಮೌಳೇಶ್ವರ ದೇವಸ್ಥಾನ ಅಂತಂತೇಳಿ. ಮೌಳೇಶ್ವರ ದೇವಸ್ಥಾನದಾಗ ಇವತ್ತೊಂದು ಮದ್ವೆ ಇತ್ತು. ಮದ್ವೆಗೆ ನಾನು ಕೆಲ್ಸಕ್ಕೆ ಬಂದನೆ. ಎದಕ್ಕಪ್ಪ ಅಂದ್ರೆ ಅಡುಗೆ ಮಾಡೋರ್ ಜೋಡಿ ಸಹಾಯಕ ಆಗಿ, ಅಂದ್ರೆ
ಅಂದ್ರೆ ಆಲ್ಮೋಸ್ಟ್ ನಾನಾ ಮಾಡ್ದಂಗಣ ಎಲ್ಲ ಬದ್ನಿಕಾಯಿ ಪಲ್ಯ ಎಲ್ಲದು ನಾನಾ ಮಾಡೇನಿ. ಗೋಧಿ ಹುಗ್ಗಿ ಹಿಡ್ಯಾಕ, ಅನ್ನಕ್ಕೆ ಅಕ್ಕಿ ಹಾಕಾಕ, ಅದನ್ನೆಲ್ಲ ಹಿಂಗೆ ಚಿಲೆ ತಿರ್ಗ್ಯಾಡ್ಸಕ, ಹಿಂಗೆಲ್ಲ ಅಂದ್ರೆ ತಿರ್ವಾಕೆಲ್ಲ ನಾನ ಅಂದ್ರೆ ಹೆಲ್ಪರ್ ಅಂತಿರ್ತಾರಲ್ಲ, ಅವ ಇವ್ರ ಜೋಡಿ ಕುಕ್ ಜೋಡಿ ಮೇನ್ ಕುಕ್ ಜೋಡಿ. ಸೊ ಹೆಲ್ಪರಾಗಿ ಕೆಲ್ಸಕ್ಕೆ ಬಂದಾನಿ. ಭಾಳ ವಂಡರ್ಫುಲ್ ಎಕ್ಸ್ಪೀರಿಯನ್ಸ್. ಈಗ ನಿನ್ನ ರಾತ್ರಿ ಇದು ರಾತ್ರಿ ಎಂಗೇಜ್ಮೆಂಟ್ ಇತ್ತಲ್ಲ, ಅದಕ್ಕೆಲ್ಲಾನು ಅಡುಗೆ ಮಾಡಿದ್ವು. ಅವಾಗಿನ ಕ್ಲಿಪ್ಸ್ ತೊಗೊಳಕ್ಕೆ ಹೋಗುದಿಲ್ಲ. ಈಗ ಕೂಡ ಯಾವುದೇ ವಿಡಿಯೋ ಮಾಡ್ಕೊಂಡಿಲ್ಲ ಖರೆ, ಆದರೂ ಒಂದು ಸಣ್ಣದೊಂದು ವಿಡಿಯೋ ಕ್ಲಿಪ್ ಐತಿ ನಾ ಅಡುಗೆ ಮಾಡುವಾಗಿಂದ ಒಂದು. ಆ್ಯಂಡ್ ಅದು ಯಾರಿಗೊಬ್ಬರಿಗೆ ಅದನ್ನು ಕಳ್ಸೋದಿತ್ತು. ಆ್ಯಂಡ್ ಒನ್ ಮೋರ್ ಥಿಂಗ್ ಏನಪ್ಪ ಅಂದ್ರೆ ಈಗ ಏನೇನು ಅಡುಗೆ ಮಾಡ್ಯಾವ ಅಂತ ತೋರಿಸ್ತಾನಂತ. ಆ್ಯಂಡ್ ಇಷ್ಟ ಕೆಲ್ಸಕ್ಕೆ ಬಂದಿದ್ನಿ ಅಂತ ಅಂತೇಳಿ ಇದೊಂದು ನಂಗೆ ನೆನಪಿಗೆ ಉಳಿಲಿ ಅಂತ ಅನ್ನೋ ಕಾರಣಕ್ಕೆ ಈ ಈ ವಿಡಿಯೋ ಮಾಡಕತ್ತಾನೆ. ನಮ್ಮ ಹಾಸ್ಟೆಲ್ ಬಾ ಕಡೆ ನಾ ಒಂದು ಗುಡಿ ಇತ್ತಲ್ಲ, ಆ ಗುಡಿ ಒಳಗಣ ಸೊ ತೋರಿಸ್ತಾನಂತ ಈಗ ಏನೇನು ಅಡುಗೆ ಮಾಡಿದ ಅಂತ ಹೇಳಿ ಬರ್ರಿ. ಇದು ಗೋಧಿ ಹುಗ್ಗಿ ರೀ, ಗೋಧಿ ಹುಗ್ಗಿ, ಬದ್ನಿಕಾಯಿ ಪಲ್ಯ, ಆ್ಯಂಡ್ ಇದು ಅನ್ನ, ಇದು ಹೆಸರು ಕಾಳಿನ ಪಲ್ಯ, ಈ ಕಡೆದು ಸಾರು. ಈಗ ಅವ್ರ ಆಕಾರ ಪೂಜೆ ಮಾಡಕತ್ತಾರ. ಆ್ಯಂಡ್ ಇವು ಚುಮ್ಮರಿ ನಿನ್ನೆ ಹಚ್ಚಿದ್ದೀವಿ, ರಾತ್ರಿ ಹಚ್ಚಿದ್ವು, ಸಂಜೆ ಮುಟಕ್ಕೆ ಚಾಕ್ ಅಂತಂತೇಳಿ. ಆ್ಯಂಡ್ ಇವು ಚಪಾತಿ, ಆಗಲ್ ಚಪಾತಿ ಮಾಡಿದೆ. ಆ್ಯಂಡ್ ನಾ ಏನೇನು ಮಾಡಕ್ಕೆ ಹಿಡಿದಪ್ಪ ಅಂದ್ರೆ ಇದೇ ಮಾಡಕ್ಕೆ ಹಿಡಿದಿದ್ದೆ, ಇದೇ ಮಾಡಕ್ಕೆ ಹಿಡಿದ ಹಿಡಿದಿದ್ದೆ, ಇದೇ ಮಾಡಕ್ಕೆ ಹಿಡಿದಿದ್ದೆ, ಅನ್ನ ಮಾಡಕ್ಕೆ ಹಿಡಿದಿದ್ದೆ, ಆ್ಯಂಡ್ ಸಾರು ಮಾಡಕ್ಕೆ ಹಿಡಿದಿದ್ದೆ. So this all are and ಇದೆಲ್ಲ ಅಡುಗೆ ಮಾಡ್ದಾರ ಅಮ್ಮಾರಿದ ಅಲ್ಲಿ ಈ ಅಮ್ಮಾರಿ ಅಡುಗೆ ಮಾಡೋದಕ್ಕೆ. ಸೊ ಈಗ ಪೂಜೆ ಮಾಡಕತ್ತಾರ ಇಷ್ಟ. ಸೊ ನಂದೇನಪ್ಪ ಅಂತಂದ್ರೆ ಕೆಲಸ ಜಸ್ಟ್ ಅವ್ರಿಗೆ ಏನೇನು ಅಮ್ಮ ಹಾಕಂತಾಳಲ್ಲ ನಾ ಅದನ್ನೆಲ್ಲ ಹಾಕೋದು. ಈಗ ಸಾಸ್ವೆ ಹಾಕೊಂಡು ಸಾಸ್ವೆ ಹಾಕೋದು, ಜೀರಿಗೆ ಹಾಕೊಂಡು ಜೀರಿಗೆ ಹಾಕೋದು, ಮತ್ತು ಮಿಕ್ಸಿ ಹಾಕ್ಕೊಡೋದು. ಸೊ these are ನನಗೆ ಎದಕ್ಕೆ ಕೆಲ್ಸಕ್ಕೆ ಬಂದಿದ್ದಪ್ಪ ಅಂತಂದ್ರೆ I need some money to pay my hostel fees, ಅಂದ್ರೆ ಬಾಡಿಗೆ ತುಂಬಾಕೋದಲ್ಲ, ಒಂದು ಸ್ವಲ್ಪ ಮನಿ ಬೇಕಾಗಿತ್ತು. ಸೊ ಹಂಗಾಗಿ ಕೆಲ್ಸಕ್ಕೆ ಹೋದ್ರ ಅಂತೇಳಿ ಫ್ರೀ ಅಂತ ಇದ್ದೇ ಇರ್ತಾನೆ. ಈಗಂತೂ ಏನು ಕಾಲೇಜೆಲ್ಲ ಏನಿಲ್ಲ, ಸೊ ಓದೋದಷ್ಟೇ, ಓದ್ಕೊಂತ ಮಾಡ್ರತ್ತ ಅಂತ ಹೇಳಿ. ಆ್ಯಂಡ್ ಓನ್ಲಿ ಫ್ಯೂ ಅವರ್ಸ್ ಅಲ್ಲ, ಸೊ ಹಾಗಾಗಿ ಕೆಲ್ಸಕ್ಕೆ ಬಂದಿದ್ದೆ. ಸೊ ಒಂದು ಸ್ವಲ್ಪ ನೆನಪಿಗೆಲ್ಲ ಅಂತೇಳಿ ಒಂದು ವಿಡಿಯೋ ಮಾಡ್ಕೊಂಡಾನೆ. ಆ್ಯಂಡ್ ಈಗ ಮಧ್ಯಾಹ್ನ ತನಕ ಅವರೆಲ್ಲ ಏನೇನು ಅವ್ರಿಗೆ ಬೇಕಲ್ಲ ಅದನ್ನೆಲ್ಲ ಇಲ್ಲಿಂದ ನಾವು ಪಾರ್ಸಲ್ ಮಾಡ್ಕೊಡೋದು ಅಷ್ಟೇ ನಮ್ಮ ಕೆಲಸ. ಇಷ್ಟ, ಬಾಯ್, ಮತ್ತೆ ಸಿಗ್ಬೋದು ಆಮೇಲೆ, ಸೆಟ್ ಆಗಿರಿ.
ಚಪಾತಿ ಮಾಡು ಅಂಟಿ ರೀ ಒಬ್ಬೇಕಂಟಿ, ಇನ್ನೂ ಅರ್ಜೆಂಟ್ ಕೆಲಸ ಇದೆ ಅಂತಂತೇಳಿ ಮನೆಗೆ ಹೋಗ್ಬಿಟ್ಲ. ಸೊ ಲಾಸ್ಟ್ನೇಕೆಲ್ಲ ಊಟ ಗೀಟ ಆದ್ಮ್ಯಾಗ ಒಂದು ಹದಿನೈದು ಚಪಾತಿ ಬೇಕಾಗಿದ್ದವು. ಸೊ ಹಂಗಾಗಿ ಅಮ್ಮ ಏನಂತಂದ್ಲು, ಇಲ್ಲ ನೀನೇ ಬೇಯಿಸ್ಬಿಡು, ನಾನು ಈ ಅಮ್ಮ ಕೊಡ್ತೇವೆ ಅಂತ ಲಟ್ ಲಟ್ಸಿ ನೀನೇ ಬೇಯಿಸ್ಬಿಡು ಅಂತಂದ್ಲು. ನಾವು ಅಲ್ಲ ಅಮ್ಮ, ನಂಗೆ ಬರಂಗಿಲ್ಲ ಬೇಯ್ಸಕ್ಕೆ, ನಾನು ಒಬ್ಬೊಬ್ಬನ ಮಾಡ್ಕೊತೀನಿ, ನಾವು ನನಗೆ ಇದು ಬರಂಗಿಲ್ಲ ಅಂದ್ರೂ ಇಲ್ಲ ಏನಾಗಿಲ್ಲ ನಾವೆಲ್ಲ ಹೇಳ್ತೇವೆ ಅಂತಂತೇಳಿ ನಾನು ಬೇಯ್ಸಕ್ಕೆ ಕುಂದ್ರಿಸಳಮ್ಮ. ಸೊ ಮಸ್ತ್ ಬೇಯಿಸಿದೆ ಅಂತಂತೇಳಿ ನಂಗೆ ಒಳ್ಳೆ ಅಪ್ರಿಷನ್ ಕೂಡ ಸಿಕ್ತೆ. ಯಾಕಂದ್ರೆ ಅಟ್ ಅ ಟೈಮ್ ಮೂರು ನಾಲ್ಕು ಚಪಾತಿ ಬೇಯಿಸ್ಬೇಕಾಗಿತ್ತು. ಫಸ್ಟ್ನೇಕೆಲ್ಲ ಬೇಯಿಸಿದ್ದೆ, ಆಮ್ಯಾಗ ಇವು ಟು ಟು ಚಪಾತಿ ಬೇಯಿಸಾಕತ್ತಿದ್ದೆ. And this is was This was this was a wonderful experience I had ಅಂತ ಅಂತ ಅನ್ಬೋದು. ಭಾರಿ ಮಸ್ತ್ ಅಂದ್ರೆ ಭಾರಿ ಮಜಾ ಅನ್ನಿಸ್ತು. ಆ್ಯಂಡ್ ಈ ಅಮ್ಮ ಏನು ಬೇರೆ ದೂರ ಅಲ್ರಿ, ಈ ಅಮ್ಮ ನಮ್ಮ ಸಂಬಂಧ ಆಗ್ಬೇಕು, ನಮ್ಮ ಅತ್ತಿ ನಾದ್ನಿ ಆಗ್ಬೇಕು, ನಮ್ಮ ಸೋದರತ್ತಿ ನಾದ್ನಿ ಆಗ್ಬೇಕು, ದೂರ ಏನು ಸಂಬಂಧ ಅಲ್ಲ. ಸೊ ಹಂಗಾಗಿ ಅಮ್ಮನ ಕೇಳಿ ಕೆಲ್ಸಕ್ಕೆ ಹೋಗಿದ್ದು ಭಾಳ ಖುಷಿ ಆಯ್ತು ನೋಡ್ರಿಪ್ಪ.
ಸೊ ನಿನ್ನೆ ರಾತ್ರಿ ಆ್ಯಂಡ್ ಇವತ್ತು ಮಧ್ಯಾಹ್ನ ತನಕ ಕೆಲ್ಸಕ್ಕೆ ಹೋಗಿದ್ದಕ್ಕೆ ಎಷ್ಟು ರೊಕ್ಕ ಬಂದಪ್ಪ ಅಂತ ತೋರ್ಸಾಕತ್ತೈತ್ರಿ. ಈ ಸಣ್ಣ ವಿಡಿಯೋ ಮಾಡಾಕತ್ತೇನೆ ರೀ. ಸೊ ಯಾಕಪ್ಪ ಅಂತಂದ್ರೆ ಜಸ್ಟ್ ಫಾರ್ ಕೀಪಿಂಗ್ ಮೆಮೊರಿ ಆಗಿ ಎಂಟುನೂರು ರೂಪಾಯಿ ಕೊಟ್ಟಾಳ್ರಿ. ಇದು ಐದುನೂರದ್ದು ಒಂದು ನೋಟ್ ಐತಿ, ಮುನ್ನೂರದ್ದು ಮೂರು ನೋಟ್ ಅದಾವ, ಒಟ್ಟು ಎಂಟುನೂರು ರೂಪಾಯಿ ಕೊಟ್ಟಾಳ ಅಮ್ಮ. ನಮ್ಮ ದೂರದಿಂದ ನಮಗೆ ಸಂಬಂಧ ಆಗ್ಬೇಕ ಪುಟ್ಟಮ್ಮಜ್ಜಿ ಅಂತ ಅಂತೇಳಿ ಅಜ್ಜಿ ಕೈ ಕೆಳಗೆ ಹೋಗಿದ್ದೆ ನನ್ನ ಸಹಾಯಕ ಆಗಿ, ಅಂದ್ರೆ ಹೆಲ್ಪರ್ ಆಗಿ ಹೋಗಿದ್ದೆ. ಸೊ ಖುಷಿ ಆಗತೈತಿ ಎಂಟ್ನೂರು ರೂಪಾಯಿ ಬಂದಿದ್ದಕ್ಕೆ ಆಗಲ್ಲ ಅಂತ ಫುಲ್ ಜಿಗಿದಾಡಿ ಬಿಟ್ಟೆ ಜೋಶ್ನಾಗ. ಶ್ರೀಕಾಂತಂದು ಇವತ್ತು ಎಕ್ಸಾಮ್ ಇತ್ತು, ನೀಟ್ ಎಕ್ಸಾಮ್. ಅವ್ರ ಅಪ್ಪಾಜಿ ಬಂದಾರ, ನಿಮ್ಗೆ ತೋರಿಸ್ತಾನಂತ ಅವ್ರ ಅಪ್ಪಾಜಿ. ಮತ್ತು ಈಗ ಅವ್ರ ಎಕ್ಸಾಮ್ ಬರ್ದು ಬಂದ್ರೆ ಶ್ರೀಕಾಂತ್ ಅವ್ರು. And I was busy no today, so ಹಂಗಾಗಿ ನಾವು ಅವ್ನ ಎಕ್ಸಾಮಿಗೆ ಹೋಗಕ್ಕೆ ಆಗಲಿಲ್ಲ, ಅಂದ್ರೆ ಅವ್ನ ಜೋಡಿ ಹೋಗಕ್ಕೆ ಆಗಲಿಲ್ಲ. ಸೊ ಅವ್ರ ಅಪ್ಪಾಜಿ ಬಂದಿದ್ರೆ. And I earned eight hundred rupees. ಭಾಳ ಖುಷಿ ಆಗತೈತಿ ಯಾಕಪ್ಪ ಅಂತಂದ್ರೆ. ಆ್ಯಂಡ್ ಇದೇ ಫಸ್ಟ್ ಅಂತಲ್ಲ, ನಾನು ಇದಕ್ಕೆ ಹಿಂದೆಲ್ಲ ಹತ್ತಿ ಹೊಲಕ್ಕೆ ಕಳೆಯಕ್ಕೆ ಎಣ್ಣೆ ಹೊಡ್ಯಾಕ ಗೊಬ್ಬರ ಹಾಕಾಕೆಲ್ಲ ಭಾಳ ಸಲ ಮಂದಿ ಹೊಲಕ್ಕದು ಹೋಗೇನಿ. ಆ್ಯಂಡ್ ಧಾರವಾಡದಾಗ ಇದ್ಕೊಂಡು ಕೇಟ್ರಿಂಗ್ ಕೆಲಸ ಎಲ್ಲ ಮಾಡ್ಯಾನಿ. Ocean Pearl, Gokul Garden, K U D, sorry K U D ಅಲ್ಲ, ಇದು ಅಗ್ರಿ ಕಾಲೇಜೆಲ್ಲ ಕೇಟ್ರಿಂಗ್ ಕೆಲಸ ಮಾಡೇನಿ. ಬಟ್ ಭಾಳ ದಿನ ಆದ್ಮೇಲೆ ಅಲ್ರಿ ಸ್ವಂತ ದುಡಿಮೆ ದುಡ್ಡು ಬಂದಿದೆ. ಸೊ ಖುಷಿ ಆಗತೈತಿ. ಹಂಗಾಗಿ ನಿಮ್ ಶೇರ್ ಮಾಡ್ಕೊಳಕತ್ತಾನೆ. ದುಡ್ಡು ತಿಂದ್ರೆ ಯಾವಂದೇನ್ರಿ, ಹೌದಿಲ್ರಿ? ಸೊ ಆ್ಯಂಡ್ ಈ ರೊಕ್ಕ ಈ ಏಳ್ನೂರು ರೂಪಾಯಿ ಒಳಗೆ, ಎಂಟುನೂರು ರೂಪಾಯಿ ಒಳಗೆ ಸೆವೆನ್ ಹಂಡ್ರೆಡ್ ಅಂದ್ರೆ ರೂಮ್ ಬಾಡಿಗೆ ತುಂಬಕ್ಕೆ ಮಾರ್ಚ್ ಆ್ಯಂಡ್ ಏಪ್ರಿಲ್ ತಿಂಗಳದ್ದು three fifty three fifty seven hundred ಆಯ್ತು. ಸೆವೆನ್ ಅಂದ್ರೆ ಸೆವೆನ್ ಹಂಡ್ರೆಡ್ ಕಡದ್ರೆ ಬರೀ ಒನ್ನೂರು ರೂಪಾಯಿ ಅಷ್ಟು ನನಗೆ ಉಳಿತು. ಈಗ ಇದ್ರ ಸೆವೆನ್ ಹಂಡ್ರೆಡ್ ನಾನು ರೂಮ್ ಬಾಡಿಗೆ ತುಂಬಕ್ಕೆ. Let's see ಈ ದುಡ್ಡನ್ನ ಹೆಂಗೈತೆ ನೋಡ್ರಿಪ್ಪ. ಸೊ ದುಡ್ದನಂತ ಖುಷಿ ಆಗಿತ್ತು ಕರೆ, ಬಟ್ ಅದ್ರಾಗಿ ಸೆವೆನ್ ಹಂಡ್ರೆಡ್ ರುಪಿ ಈಗ ಬಾಡಿಗೆಗೆ ಹೋಗತ್ತೆ. ಸೊ ನಿಮ್ಗೆ ಶ್ರೀಕಾಂತ್ ತೋರಿಸ್ತಾನಂತ ಅವ್ರ ಅಪ್ಪಾಜಿ ಅನ್ನೋದು, ಬರ್ರಿ.